ಸಾಕು, ಡೌರ್ ಮಾಡಿದ್ದು ಸಾಕು ಬಾ. ಕರೆಕ್ಟಾಗೈತೆ ಪೆಕ್ರಿ ಥರ ಚೈಲ್ಡು ಚಪಾತಿ ಥರ ಆಡಬೇಡ. ಮೀಸೆ ಹೆಂಗೆ ಬಿಟ್ಟವಳೆ ಕಿವಿ ಹತ್ರ. ಲೇ, ಏನೇ ಕೌಂಟ್ ಮಾಡ್ತಾ ಇದೀಯಾ?
ಅದೇ ಹಾಕೊಂಡು ಬೇಡ ಇದೆ.
ಅವಳು ಬೇಡ, ಅವಳೇ ಸುಮ್ಮನವಳೆ, ನೀನೇನಲ್ಲಿ ಕೌಂಟ್ ಮಾಡ್ತಾ ಇದೀಯ? ಸುಮ್ಮನಿರು. ಏನು ವಿಶೇಷ ಮಾಡಿದ್ಯಾ ಹೃದಯ?
ನಂಗೆ ಗಾಡಿ ಓಡಿಸ್ಬೇಕಾಗಿದೆ.
ನಾವು ಕಟ್ಟಿರೋ ದೇಶ ರೀ ಇದು.
ಹ್ಞೂ ಹ್ಞೂ
ಅಮ್ಮ, ಇನ್ನು ಐದು ದಿವಸ ಬೇಕು.
ಹ್ಞೂ ಅದನ್ನೇ ಹೇಳೋದು, ಅವಳ ಬರ್ಡೇಗೆ ಅವಳೇ ತಲೆ ಕೆಡ್ಸ್ಕೊಂಡಿಲ್ಲ, ನೀನು ಯಾಕೆ ತಲೆ ಕೆಡ್ಸ್ಕೊತಾ ಇದೀಯಾ? ಚೈಲ್ಡು ಚಪಾತಿ ಥರ ಆಡಬೇಡ.
ನಮಗೆಲ್ಲ ಗೊತ್ತಾಗೋಯ್ತು.
ಅವಳೇ ಏನು ಬೇಡ ನನ್ನ ಬರ್ಡೇಗೆ, ಏನು ಬೇಡ ಅಂತ ಸುಮ್ಮನೆ ಅವಳೆ. ಸಾಕು ಬಾಚಿದ್ದು, ಟೈಮ್ ಆಲ್ರೆಡಿ ಆಗಿದೆ. ನೋಡು ಈ ಕಡೆ ಮೀಸೆ ಹೆಂಗೆ ಬಿಟ್ಟವಳೆ ಕಿವಿ ಹತ್ರ, ಸೇಮ್ ಮೀಸೆ ಥರ ಬಂದೈತೆ. ಹ್ಞೂ ಯಾರೋ ಬೈಕತ್ತವ್ರೆ, ಬಿಕ್ಳಿಸ್ತಾನೆ ಅವಳೆ. ಹಾಂ ಬೈ, ಈಗ ಹತ್ರ ತೋರಿಸು ನನಗೆ. ಅಲ್ಲಿ ನೋಡಿ ತಿರ್ಗಾ ಅಲ್ಲಿ ಏನೋ ಬೋಫ್ ಮಾಡಿದ್ದು. ಏ ಈಗಿನ ಜನ್ರೇಷನ್ ಹುಡುಗರು ಅದು ಏನಪ್ಪ ಇವು, ಸ್ಕೂಲ್ಗೇನು ಸ್ಟೈಲ್ ಹೊಡಿಯೋಕೆ ಹೋಗ್ತೀರೋ ನೀವು? ಮ್ಯಾಮ್ ಕೇಳಿಸ್ಕೊತಾ ಇದ್ದೀರಾ, ವೀಡಿಯೋ ನೋಡ್ತಾ ಇದ್ದೀರಾ? ಇವಳಿಗೆ ಎರಡು ಬಿಡ್ರಿ ಸ್ಕೂಲಲ್ಲಿ, ಕೂದಲು ಎಲ್ಲ ಸ್ಟೈಲ್ ಹೊಡ್ಕೊಂಡು ಮುಂದಗಡೆ ಬಿಟ್ಕೊಂಡು ಬರ್ತಾಳೆ, ಒಳ್ಳೆ ಮೀಸೆ ಥರ ಸೈಡಲ್ಲಿ. ನೋಡಿ ಎಷ್ಟೊತ್ತು ಮಾಡ್ತಾ ಇದ್ದಾಳೆ ಅದನ್ನು ಹಾಕೊಳ್ಳೋಕೆ.
ಲೇ, ಟೈಮ್ ಆಯ್ತು ಕಣೆ.
ಹಾಂ ಹೋಗು, ಇನ್ನೂ ಶೂ ಏನೇನೆ ಬಡೆಗೆ.
ನಂಗೆ ಹೈವೇಲಿ ಗಾಡಿ
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಹ್ಞೂ ಗಾಡಿ ಓಡಿಸ್ಬೇಕು. ನಿಂದು ಬುಜು?
ನಂದು ಯೂಟ್ಯೂಬ್ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡಿಸ್ತೀನಿ, ಮತ್ತು ನಾನು ಗುಡ್ ಗರ್ಲ್ ಆಗ್ತೀನಿ, ಮತ್ತು ನಾನು ಸ್ವಿಮ್ಮಿಂಗಲ್ಲಿ ಮೆಡಲ್ ತರ್ತೀನಿ.
ಹ್ಞೂ ಅದಕ್ಕೂ ಮುಂಚೆ ನೀನು ಮಾಡೋ ಕೆಲಸ ತುಂಬ ಇದೆ. ಏನು ಹೇಳು? ಅವೆಲ್ಲ ಮಾಡಬೇಕು ಅಂದರೆ ಫಸ್ಟು ತಿನ್ನೋದು ಕಲ್ತ್ಕೊ ಫಟಾಫಟನ. ಫಟಾಫಟ್ ಅಂತ ಯಾವಾಗ ತಿಂತೀಯ ಆಟೋಮೆಟಿಕ್ ಆ ಕೆಲಸಗಳೆಲ್ಲ ಆಯ್ತವೆ. ತಿನ್ನೋದು ಮಾತ್ರ ಆಗಲ್ಲ, ಅದೇ ಬೇಕ್ರಿ ಫುಡ್ಗಳಾದರೆ ಆ ಹೋಯ್ತೆ ಒಳಗೆ. ಬೇಕ್ರಿ ಫುಡ್ಡು ಇಲ್ಲ, ನಾನು ತಂದ್ಕೊಡೋದೇ ಇಲ್ವಲ್ಲ ಬೇಕ್ರಿ ಫುಡ್ಡು. ಎಗ್ ರೈಸ್ ಮಾತ್ರ ಫಸ್ಟ್ ಕ್ಲಾಸಾಗಿ ಹೋಯ್ತಾ ಇರ್ತದೆ. ಹ್ಞೂ ಎದ್ದು ಬಾ, ಫಸ್ಟು ಶೂಸ್ ಹಾಕೋ ಬೇಗ ಬೇಗ, ಟೈಮೇ ಆಗೋಯ್ತು. ಸಾಕು ಡೌರ್ ಮಾಡಿದ್ದು ಸಾಕು ಬಾ.
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಕರೆಕ್ಟಾಗೈತೆ, ಪೆಕ್ರಿ ಥರ ಚೆನ್ನಾಗಿದ್ಯಾ ಬಾ. ಏಯ್ ಬಾ, ಕರೆಕ್ಟಾಗೈತೆ ಬಾ ಬಾ, ಕರೆಕ್ಟಾಗೈತೆ, ಹಂಗೆ ಇರಬೇಕು ಬಾ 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 ಬೇಗ ಬಾ. ಈ ಥರ ಎಲ್ಲ ಸ್ಟೈಲ್ ಮಾಡೋಕೆ ಬಿಡಬೇಡಿ ನಿಮ್ಮ ಮನೆಗಳಲ್ಲೂ ಇದ್ದರೆ. ಚೆನ್ನಾಗೈತೆ ರಿಯಾಕ್ಷನ್.
ಇದೆ,
ಹೆಂಗೆ ತಿಂತಾವಳೆ ಅಲ್ಲಿ ಮೂರ್ತಿ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ರೆಡಿ ಮಾಡೋಗು.
ಹೃದಯಂಗೆ ಬಾಯ್ ಫ್ರೆಂಡ್ ಅಥವಾ ಎಕ್ಸ್ ಫ್ರೆಂಡ್ ಇದ್ದಾರಂತೆ ಬುಜ್ಜು ಹೇಳ್ತವಳೆ.
ಆ ಹೊಡಲ್ತಾಳಲ್ಲ ಅವಳಿಗೆ ಇದ್ರು ಯಾರು
ಯಾರೇ ಮಗ?
ಯಾರು ಅಂತ ಗೊತ್ತಿಲ್ಲ, ಇಲ್ಲ ಹಿಂಗಂತದಳು.
ಓ ಹಂಗಾರೆ ಉಶ್ ಉಶ್ ಹೇಳ್ಬೇಡ, ಅಮ್ಮಂಗೆ ಗೊತ್ತಾಗುತ್ತೆ ಅಂತ.
My sister
ಗೀಸರ
ಅಮ್ಮ.
ಒಳಗೆ
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಸರಿ ಬಿಡು, ಹೇಳ. ಹಂಗ ಯಾರೋ ಇದ್ದಾರೆ ಅದಕ್ಕೆ. ಥೂ. ತಿನ್ನು ಫಸ್ಟು. ಇಷ್ಟು ತರಲೆ ತರಲೆ ಆಡ್ತಾಯಿದ್ ನೋಡ್ರಿ ಇದು. ಲೇ ಹೃದಯ, ಏನೇ ಮಾಡ್ತಾ ಇದೆಯಾ ಲೇ?
ಏ, ಸ್ವಲ್ಪ ಡೋರ್ ಮುಂದೆ ಹಾಕೆ.
ನೋಡಿ, ಇವ್ರು ಬಂದರೆ ಇವಾಗ ಟೈಮ್ ಹೋಗೋದೇ ಗೊತ್ತಾಗಲ್ಲ ನನಗೆ.
ಅಮ್ಮ, ನೀವು ವಿಡಿಯೋ ಮಾಡ್ಕೊಂಡ್ರೆ ಬ್ಯಾಗ್ ರೆಡಿ ಮಾಡಿ ಹೋಗಮ್ಮ.
ಇವಳು ಬ್ಯಾಗ್ ರೆಡಿ ಮಾಡೋ ತನಕ ನನ್ನನ್ನು ಬಿಡಲ್ಲ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ತುಂಬ ಇಷ್ಟ ಆಗಿದೆ ಅಂದರೆ ಒಂದು ಸಬ್ಸ್ಕ್ರೈಬ್ ಬಟನ್ ಒತ್ಬಿಡಿ.
ನೀನು ಎಷ್ಟು ಫಾಸ್ಟಾಗಿ ತಿಂತೀಯೋ ಅಷ್ಟು ಫಾಸ್ಟಾಗಿ ಬೇಗ ರೆಡಿ ಆಗುತ್ತೆ.
ಬರಲಾ?
ನೀನು ಅಷ್ಟು ಫಾಸ್ಟಾಗಿ ತಿಂತಾ ಇದೀಯಾ? ಎಷ್ಟು ನಿಧಾನಕ್ಕೆ ತಿಂತಾವಳೆ ಅವಳೆ, ಆಮೆ ಥರ ಹೋಗ್ತಾ ಹೋಗುತ್ತಲ್ಲ ಹಂಗೆ. ತಿನ್ನೆ ಫಟಾಫಟನ.
ಹ್ಮ್
ಆಲ್ರೆಡಿ ಬಾಕ್ಸ್ ರೆಡಿ ಆಗಿದೆ, ತೆಗೆದು ಬ್ಯಾಗ್ ಇಡೋದು ಅದು ಒಂದೇ ಇರೋದು.
ಎಲ್ಲ ರೆಡಿ ಮಾಡಿದ್ಯಾ?
ಏನಿದೆ ಇಡೋಕೆ?
ಟವಲು ಟವಲು.
ಎಲ್ಲ ಅಲ್ಲೇ ಇದೆ, ಅಷ್ಟೇ, ಎಲ್ಲ ಅಲ್ಲೇ ಇದೆ.